ನಮ್ಮ ಭಾಗದ ರಾಜಕೀಯವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ತಮ್ಮದೇ ಛಾಪನ್ನು ಮೂಡಿಸಿದಂಥ ಮುದ್ನಾಳ್ ಮನೆತನದ ಮಾನ್ಯ ಮಾಜಿ ಶಾಸಕರಂತ ವೆಂಕಟರೆಡ್ಡಿಗೌಡರು ಮುದ್ನಾಳ್ರವರು ಶಿವಾಧೀನರಾದರು ಅಂತ ತಿಳ್ಕೊಂಡು ಕೇಳಿ ಮನಸ್ಸಿಗೆ ಬಹಳ ಖೇದ ಆಯಿತು. ಈಗಾಗಲೇ ಒಂದು ಸುಮಾರು ಒಂದು ಎರಡು ತಿಂಗಳ ಹಿಂದೆ ಅವ್ರ ಮನೆತನದವರೇ ಆದಂಥ ಸಕ್ರಿಯವಾಗಿ ಧಾರ್ಮಿಕದಲ್ಲಿ ಮತ್ತು ಸಾಮಾಜಿಕದಲ್ಲಿ, ರಾಜಕೀಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂಥ ಡಾಕ್ಟರ್ ವೀರಬಸಂತ ರೆಡ್ಡಿ ಅವರು ಅಚಾನಕ್ಕಾಗಿ ಅವರು ನಮ್ಮೆಲ್ಲರನ್ನು ಬಿಟ್ಟು ಹೋದ್ದು ಅದೇ ತುಂಬಲಾರದಂಥ ಒಂದು ನಷ್ಟ ಆಗಿತ್ತು. ಅವರ ಅಗಲಿಕೆಯಿಂದ ಇನ್ನೂ ಸರಿಪಡಿಸಿಕೊಳ್ಬೇಕೆನ್ನತಕ್ಕಂಥ ಮನೋಸ್ಥೈರ್ಯದಲ್ಲಿರುವಂಥ ಅವ್ರ ಮನೆತನದವರಿಗೆ ಮತ್ತು ಅವ್ರ ಹಿಂಬಾಲಕರಿಗೆ ಎರಡೇ ತಿಂಗಳಲ್ಲಿ ಮತ್ತು ವೆಂಕಟರೆಡ್ಡಿ ಗೌಡರ ನಿಧನ ಮನಸ್ಸಿಗೆ ಬಹಳ ವಿಗ ಆ ಆಘಾತವನ್ನುಂಟು ಮಾಡಿದೆ. ಅಪಾರ ಜನಸಂಖ್ಯೆಯನ್ನು ಹೊಂದಿದಂಥ, ಅಪಾರ ಬೆಂಬಲಿಗರನ್ನು ಹೊಂದಿದಂಥ ವೆಂಕಟರೆಡ್ಡಿ ಗೌಡರ ಅಗಳಿಕೆ ಅಗಲಿಕೆ ಇವತ್ತು ನಮ್ಮ ಹಿಡ್ಕೊಂಡು ಎಲ್ಲರಿಗೂ ಕೂಡ ಬಹಳ ದಿಗ್ಭ್ರಾಂತರನ್ನಾಗಿ ಮಾಡ್ಯದ. ಹೇಗೆ ಮಾಡಬೇಕು, ಏನು ಮಾಡಬೇಕು ಅನ್ನತಕ್ಕಂಥ ತೋಸದೇ ಇರುವಂಥ ಒಂದು ಪ್ರಸಂಗ ಸುಮಾರಾಗಿ ಯಾದಗಿರಿ ಮಹಾನಗರ ಜನತೆಗೆ ಕೂಡ ಬಂದಂಥದ್ದಾಗ್ಯದ ಅಂತ ತಿಳ್ಕೊಂಡು ಅದು ನಮ್ಮ ಕಲ್ಪನೆ ಆಗಲಿ. ಜಾತಸ್ಯ ಮರಣಂ ಧ್ರುವಂ ಅಂತ ತಿಳ್ಕೊಂಡು ಹೇಳ್ತಾರೆ. ಮರಣಕ್ಕೂ ಯಾರು ಸರಿಸಾಟಿ ಅಲ್ಲ, ದೊಡ್ಡವರು ಸಣ್ಣವರು ಮತ್ತೊಬ್ಬರು ಮಗದು ಹೋಗಲೇಬೇಕು. ಅವರ ಅಗಲಿಕೆಯ ನೋವನ್ನು ತುಂಬಿಕೊಳ್ಳತಕ್ಕಂಥ ಶಕ್ತಿ ಭಗವಂತ ಅವರ ಕುಟುಂಬದ ವರ್ಗದವರಿಗೂ ಮತ್ತು ಅವರ ಹಿಂಬಾಲಕರಿಗೂ ಅವರ ಬೆಂಬಲಿಗರಿಗೂ ಕೊಡ್ಲಿ ಅಂತ ತಿಳ್ಕೊಂಡು ನಾನು ಭಗವಂತನಲ್ಲಿ ಕೇಳ್ಕೊಳ್ತೀನಿ. ಮತ್ತು ನಾಳಿನ ದಿನ ಇವಾಗ ಇವಾಗ ಈಗಾಗಲೇ ಅವರ ಮನೆತನದವರೊಂದಿಗೆ ರಾಚನಗೌಡರು, ಮಹೇಶ್ ಗೌಡರು ಮತ್ತೆಲ್ಲರನ್ನು ಕೂಡ್ಕೊಂಡು ಪೂಜ್ಯ ಹೆಡಿಮದ್ರೆ ಸ್ವಾಮಿಗಳವರೊಂದಿಗೆ ಮಾತಾಡ್ಕೊಂಡು ಎಲ್ಲ ಹಿರಿಯರನ್ನು ಕೂಡ್ಕೊಂಡು ಅವರ ಅಂತ್ಯಕ್ರಿಯೆಗಳಿಗೆ ಏನೇನು ವ್ಯವಸ್ಥೆ ಮಾಡಬೇಕು, ಅದರ ವಿಧಿವಿಧಾನಗಳೇನು, ಅದರ ಬಗ್ಗೆ ಪೂರ್ವ ಸಿದ್ಧತೆಗಾಗಿ ಎಲ್ಲರೂ ಈಗಾಗಲೇ ಕೂಡ್ಕೊಂಡಂಥದ್ದಾಗ್ಯದ. ನಾಳೆ ನಾಲ್ಕು ಗಂಟೆಗೆ ವಿಶ್ವನಾಥ್ ರೆಡ್ಡಿ ಮುದ್ನಾಳ್ರವರ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಕಲ್ಯಾಣ ಕರ್ನಾಟಕದ ಪ್ರಸಿದ್ಧ ರಾಜಕಾರಣಿಗಳು, ಧಾರ್ಮಿಕ ಧುರೀಣರು ಅವರ ಒಂದು ಸಮಾಧಿಯ ಪಕ್ಕದಲ್ಲಿ ಅವರ ಅಂತ್ಯಕ್ರಿಯೆ ಮಾಡಬೇಕೆನ್ನತಕ್ಕಂಥ ವಿಚಾರವನ್ನ ಅವರ ಮನೆಯವರು ಮತ್ತು ಅವರ ಬೆಂಬಲಿಗರು ಎಲ್ಲರೂ ಕೂಡಿ ನಿರ್ಧರಿಸಿದಂತಾಗ್ಯದ. ಅದರ ರೀತಿ ರಿವಾಜುಗಳನ್ನ ಮುಂದೆ ನಮ್ಮ ಹೆಡಿಮದ್ರ ಸ್ವಾಮಿಗಳು ಮಾತಾಡ್ತಾರ, ಕೇಳ್ಕೊ.